ಸ್ವಾಗತ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ ಬಿಬಿಎಂಪಿ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರ ನಿಮಗೆ ತಿಳಿಸೋ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆತ್ಮಣ ಬಯಲಿಗೆ ಎಳೆದು ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಮಾಡಿದೆ ಕೇಂದ್ರ ಸರ್ಕಾರ ರಾಜಭವನವನ್ನ ಉಪಯೋಗ ಮಾಡಿಕೊಂಡು ಸಿದ್ದರಾಮಯ್ಯನಂತ ಕಳಂಕರಹಿತ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದು ಒಂದು ನೂರ ಮೂವತ್ತಾರು ಜಾಸ್ತಿ ಜನ ಶಾಸಕರನ್ನ ಆಸೆ ಕಳಿಸ್ತಕ್ಕಂಥ ಕರ್ನಾಟಕ ರಾಜ್ಯ ಜನತೆಗೆ ದ್ರೋಹ ಮಾಡತಕ್ಕಂಥ ಕುಕೃತ್ಯಕ್ಕೆ ಹೇಳಿದಂಥ ಕೇಂದ್ರ ಸರ್ಕಾರ ನಾವು ಇದನ್ನು ಸಮರ್ಪಕವಾಗಿ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ ಇದನ್ನು ಕಾನೂನಾತ್ಮಕವಾಗಿ ಹೋರಾಟಗಳನ್ನು ನಾವು ಮಾಡ್ತೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಗ್ಗೋಲಿ ಸಂವಿಧಾನದ ವಿರೋಧ ನೀತಿಯನ್ನು ಅನುಸರಿಸ್ತಕ್ಕಂಥ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯಜಿ ಅವರಿಗೆ ಏನಾದರೂ ತೊಂದರೆ ಕೊಟ್ಟರೆ ನಾನು ಈ ದೇಶದ ಪ್ರಧಾನಿಯಾದಂಥ ಮೋದಿ ಸಾಹೇಬರಿಗೆ ಹಾಗೂ ರಾಷ್ಟ್ರಾಧ್ಯಕ್ಷ ಶಾ ಅವರಿಗೆ ಹೇಳ್ತಿದ್ದೀನಿ ದೇಶದಲ್ಲೇನು ಬೆಲೆ ತೆತ್ತಕ್ಕಂಥ ಕಾಲ ಬರುತ್ತೆ ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ ನಿಮ್ಮ ದುರುದ್ದೇಶಕ್ಕೆ ತಕ್ಕ ಉತ್ತರ ಕೊಡ್ತಕ್ಕಂಥ ಶಕ್ತಿ ಒಂದು ನೂರ ಮೂವತ್ತಾರು ಜನ ಶಾಸಕರನ್ನು ಆಚರಿಸ್ತಕ್ಕಂಥ ಕರ್ನಾಟಕ ಜನತೆಗಿದೆ ಶಾಸಕರಲ್ಲಿದೆ ಈ ರಾಜ್ಯದಲ್ಲಿ ನೀವು ಕುತಂತ್ರ ಮಾಡ್ತಾಯಿದ್ದೀರಿ ಈ ಕುತಂತ್ರ ಕಲಿಸೋದಿಲ್ಲ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊತೀನಿ ತಾವು ಯಾವುದೇ ಕಾಲಕ್ಕೂ ಕುಗ್ಗಬಾರದು ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಕರ್ನಾಟಕ ರಾಜ್ಯದ ಜನತೆ ನಿಮ್ಮ ಜೊತೆ ಇದ್ದಾರೆ ಏನಿವತ್ತು ಈ ಕುತಂತ್ರಕ್ಕೆ ನಾವು ನೂರಕ್ಕೆ ನೂರಷ್ಟು ನ್ಯಾಯಾಲಯದಲ್ಲಿ ನಾವು ಅದನ್ನು ಎದುರಿಸ್ತಕ್ಕಂಥದ್ದು ಹಾಗೂ ಸತ್ಯ ಶೋಧನೆ ಹೊರಗೆ ಬರಲಿ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಅವರಿಗೆ ಯಾವುದೇ ಅಪಮಾನ ಆಗಬಾರದು ಅಂತಹ ಕೃತ್ಯಕ್ಕೆ ಏನು ಕೈ ಹಾಕಿದ್ದೀರಿ ಇದು ನಿಮ್ಮ ಕೆಟ್ಟ ಬುದ್ಧಿಯ ಸಂಸ್ಕೃತಿ ನಾವು ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ ಅದರ ಮೇಲೆ ವಿಶ್ವಾಸ ಇದೆ ನಾವು ಜಯಗಳಿಸ್ತೀವಿ ನಿಮಗೆ ಮುಖಭಂಗ ಆಗತ್ತೆ ಪ್ರಜಾ ಇನ್ನೊಮ್ಮೆ ನಾನು ವಿನಂತಿ ಮಾಡ್ಕೊತೀನಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂವಿಧಾನಕ್ಕೆ ರಾಜ್ಯದ ಜನತೆಗೆ ರಾಷ್ಟ್ರದ ಜನತೆಗೆ ನೀವು ಮಾಡತಕ್ಕಂಥ ಕುತಂತ್ರವನ್ನು ಜನತೆಗೆ ತಿಳಿಸ್ತೀವಿ ನ್ಯಾಯಾಂಗದಲ್ಲಿ ನಮ್ಮ ಏನಿದೆ ನಮ್ಮ ಪ್ರತಿಪಾದನೆ ಮಾಡ್ತೀವಿ ನ್ಯಾಯ ದೊರಕಿಸ್ಕೊಳ್ತೀವಿ ಈ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಿಗೆ ನೀವು ಇಂಥ ಕುತಂತ್ರ ಬುದ್ಧಿಯಿಂದ ಇವತ್ತೇನು ಸರ್ಕಾರಗಳನ್ನ ಕೆಡತಕ್ಕಂಥ ಕೆಲಸ ಮಾಡಿದಿರಿ ಇದರಿಂದ ನಿಮಗೆ ತಕ್ಕ ಪಾಠ ಆಗ್ತಿದೆ ಸರ್ ಮುಖ್ಯಮಂತ್ರಿಗಳೇ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಇಂಥ ಕುತಂತ್ರಗಳಿಗೆ ಪಾಠ ಕಲಿಸೋಣ